Welcome to Manepaata. If you like our videos, please subscribe our channel.
ಇಂದಿನ ಈ ವಿಡಿಯೋದಲ್ಲಿ ಏಳನೇ ತರಗತಿಯ ಗಣಿತ ವಿಷಯದ ಅಧ್ಯಾಯ ಏಳು ತ್ರಿಭುಜಗಳ ಸರ್ವಸಮತೆ ಈ ಘಟಕದ ಏಳು ಬಿಂದು ಒಂದರ ಅಭ್ಯಾಸ ಲೆಕ್ಕವನ್ನು ನೋಡುವ. ಎರಡು ರೇಖಾಖಂಡಗಳು ಸರ್ವಸಮವಾಗಬೇಕಾದರೆ ರೇಖಾಖಂಡ ಕೇಳಿದ್ದು, ಹಾಗಾಗಿ ರೇಖಾಖಂಡಗಳ ಉದ್ದ ಒಂದೇ ಅಳತೆಯಿಂದಿರಬೇಕು ಅಥವಾ ಒಂದೇ ಆಗಿರಬೇಕು. ಬಿ ಒನ್ ನೋಡಿ, ಎರಡು ಸರ್ವಸಮ ಕೋನಗಳಲ್ಲಿ ಒಂದರ ಅಳತೆ ಎಪ್ಪತ್ತು ಡಿಗ್ರಿ ಆದರೆ ಮತ್ತೊಂದರ ಅಳತೆಯು ಕೂಡ ಎಪ್ಪತ್ತು ಡಿಗ್ರಿ ಇರಬೇಕು. ಸರ್ವಸಮ ಬಾಹು ಮತ್ತು ಸರ್ವಸಮ ಕೋನ ಅಂದ್ರೆ ಮಕ್ಕಳೇ, ಅವುಗಳ ಅಳತೆ ಮತ್ತು ಆ ಬಾಹುವಿನ ಉದ್ದವು ಒಂದೇ ಆಗಿರಬೇಕು. ಇನ್ನು ಸಿ ಒನ್ ನೋಡಿ, ಕೋನ ಎ ಸಮ ಕೋನ ಬಿ ಎಂದು ಬರೆದಾಗ ಇದರ ನಿಜವಾದ ಅರ್ಥ ಏನಂದ್ರೆ ಕೋನ ಎ ಮತ್ತು ಕೋನ ಬಿ ಸಮವಾಗಿವೆ ಎಂದು ಅರ್ಥ. ಒನ್ ಸರ್ವಸಮ ಆಕೃತಿಗಳಿಗೆ ನೈಜ ಜೀವನದ ಯಾವುದಾದರೂ ಎರಡು ಉದಾಹರಣೆಗಳನ್ನು ಕೊಡಿ. ಜೀವನದ ಎರಡು ಉದಾಹರಣೆಗಳು ಯಾವುದಲ್ಲ ಅಂದ್ರೆ, ಒಂದು ಪುಸ್ತಕದ ಹಾಳೆಗಳು, ಪಠ್ಯಪುಸ್ತಕದಲ್ಲಿರುವಂತಹ ಹಾಳೆಗಳು ಸರ್ವಸಮ ಆಗಿರುತ್ತೆ. ಇನ್ನೊಂದು ಫೋಟೋ ಆಲ್ಬಮ್ ನೋಡಿದ್ದೀರಲ್ವಾ, ಫೋಟೋ ಆಲ್ಬಮ್ನ ಪ್ರ ಉದಾಹರಣೆಯಾಗಿ ತಗೊಂಡಿದ್ದೇನೆ. ಎ ಬಿ ಸಿ ಅನುರೂಪತೆ ಎಫ್ ಇ ಡಿ. ಇಲ್ಲಿ ತ್ರಿಭುಜ ಎ ಬಿ ಸಿ ಸರ್ವಸಮ ಎಫ್ ಇ ಡಿ ಆದರೆ ಸರ್ವಸಮ ತ್ರಿಭುಜದ ಎಲ್ಲ ಅನುರೂಪ ಭಾಗಗಳನ್ನು ಬರೆಯಿರಿ. ನೋಡಿ, ಇಲ್ಲಿ ಎರಡು ತ್ರಿಭುಜಗಳನ್ನು ರಚಿಸಿಕೊಂಡಿದ್ದೇನೆ. ಇದು ಎ ಬಿ ಸಿ ತ್ರಿಭುಜ, ಇನ್ನೊಂದು ಎಫ್ ಇ ಡಿ ತ್ರಿಭುಜ. ಅನುರೂಪ ಭಾಗಗಳು ಯಾವುದಲ್ಲ ಅಂದ್ರೆ ಬಿ ಸಿಗೆ ಅನುರೂಪ ಭಾಗ ಇ ಡಿ, ಇನ್ನು ಎ ಬಿಗೆ ಅನುರೂಪ ಭಾಗ ಎಫ್ ಇ, ಇನ್ನು ಎ ಸಿಗೆ ಅನುರೂಪ ಭಾಗ ಎಫ್ ಡಿ ಅಥವಾ ಡಿ ಎಫ್. ನಾಲ್ಕನೇದು ತ್ರಿಭುಜ ಡಿ ಇ ಎಫ್ ಸರ್ವಸಮ ತ್ರಿಭುಜ ಬಿ ಸಿ ಎ ಆದರೆ ತ್ರಿಭುಜ ಬಿ ಸಿ ಎನಲ್ಲಿ ಮುಂದಿನ ಅಂಶಗಳಿಗೆ ಅನುರೂಪವಾಗಿರುವ ಭಾಗಗಳನ್ನು ಬರೆಯಿರಿ. ಡಿ ಇ ಎಫ್ ಮತ್ತು ಬಿ ಸಿ ಎ ತ್ರಿಭುಜವನ್ನು ರಚಿಸಿಕೊಂಡಿದ್ದೇನೆ. ಇದರಲ್ಲಿ ಮುಂದಿನ ಅಂಶಗಳಿಗೆ ಅನುರೂಪವಾಗಿರುವ ಭಾಗಗಳನ್ನು ಬರೆಯುವ. ಕೋನ ಇ, ಕೋನ ಇಗೆ ಅನುರೂಪ ಭಾಗವಾಗಿ ಕೋನ ಸಿ ಇದೆ. ಇನ್ನು ಬಾಹು ಇ ಎಫ್, ಇ ಎಫ್ ಬಾಹುವಿಗೆ ಅನುರೂಪವಾಗಿ ಸಿ ಎ ಬಾಹುವಿದೆ. ಇನ್ನು ಕೋನ ಎಫ್ಗೆ ಅನುರೂಪವಾಗಿ ಕೋನ ಎ ಇದೆ. ಇನ್ನು ಡಿ ಎಫ್ ಬಾಹುವಿಗೆ ಅನುರೂಪವಾಗಿ ಬಿ ಎ ಬಾಹು ಇದೆ. ಇದಿಷ್ಟು ಅಭ್ಯಾಸ ಏಳು ಬಿಂದು ಒಂದರ ಅಭ್ಯಾಸ ಲೆಕ್ಕ. ಬಿಂದು ಎರಡು ಅಭ್ಯಾಸದ ಲೆಕ್ಕಗಳನ್ನು ತಿಳಿಯುವ. ಮೊದಲಿಗೆ ಮುಂದಿನವುಗಳಲ್ಲಿ ಯಾವ ಸರ್ವಸಮತೆ ನಿಬಂಧನೆಯನ್ನು ಇಲ್ಲಿ ನೀವು ಬಳಸಿರುತ್ತೀರಿ? ನೋಡಿ, ಎ ಒನ್ ಇಲ್ಲಿ ಎ ಬಿ ಸಿ ಮತ್ತು ಡಿ ಇ ಎಫ್ ಎನ್ನುವಂಥ ಎರಡು ತ್ರಿಭುಜಗಳಿವೆ. ಇಲ್ಲಿ ದತ್ತ ಕೊಟ್ಟಿದ್ದಾರೆ ನೋಡಿ, ಎ ಸಿ ಸಮ ಡಿ ಎಫ್, ಇನ್ನು ಎ ಬಿ ಸಮ ಡಿ ಇ, ಇನ್ನು ಬಿ ಸಿ ಸಮ ಇ ಎಫ್ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಮೂರು ಬಾಹುಗಳನ್ನ ಕೊಟ್ಟಿದ್ದಾರೆ. ತ್ರಿಭುಜದ ಮೂರು ಬಾಹುಗಳು ಮತ್ತು ಅವುಗಳ ಅನುರೂಪ ಭಾಗಗಳನ್ನ ಇಲ್ಲಿ ಕೊಟ್ಟಿರುತ್ತಾರೆ. ಹಾಗಾಗಿ ಇದು ಬಾಹು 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 ಎನ್ನುವಂಥ ಸರ್ವಸಮತೆಯ ನಿಬಂಧನೆಯನ್ನು ಇಲ್ಲಿ ಮೊದಲನೇ ಚಿತ್ರದಲ್ಲಿ ಬಳಸಲಾಗಿದೆ. ಆದುದರಿಂದ ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ D E F. B one ನೋಡಿ, ದತ್ತ ಕೊಟ್ಟಿದ್ದಾರೆ ಝಡ್ ಎಕ್ಸ್ ಸಮ ಆರ್ ಪಿ. ನೋಡಿ, ಝಡ್ ಎಕ್ಸ್ ಸಮ ಆರ್ ಪಿ ಇದೊಂದು ಬಾಹು ಆಯಿತು ಅಲ್ವಾ. ಆರ್ ಕ್ಯೂ ಸಮ ಝಡ್ ವೈ ಅಂತೆ, ಹಾಗಾಗಿ ಇದು ಕೂಡ ಏನಾಯಿತು, ಬಾಹು ಆಯಿತು. ಪಿ ಆರ್ ಕ್ಯೂ ಸಮ ಎಕ್ಸ್ ಝಡ್ ವೈ ಅಂತ ಕೊಟ್ಟಿದ್ದಾರೆ, ಅಂದರೆ ಒಂದು ಕೋನವು ಸಮವಾಗಿದೆ ಅಂತೆ. ಹಾಗಾಗಿ ನೋಡಿ, ಎರಡು ಬಾಹು ಮತ್ತು ಕೋನ ಇದೆ, ಹಾಗಾಗಿ ಇದು ಬಾಕೋಬಾ ಸರ್ವಸಮತೆಯ ನಿಬಂಧನೆಯನ್ನು ಇಲ್ಲಿ ಬಳಸಲಾಗಿದೆ. ನೋಡಿ, ಬಾಹು ಕೋನ ಬಾಹು ಎನ್ನುವಂತಹ ಈ ಸರ್ವಸಮತೆ ನಿಬಂಧನೆಯನ್ನ ಬಿ ಚಿತ್ರದಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಆದುದರಿಂದ ಪಿ ಕ್ಯೂ ಆರ್ ಸರ್ವಸಮ ತ್ರಿಭುಜ ಎಕ್ಸ್ ವೈ ಝಡ್. ದತ್ತ ಕೊಟ್ಟಿದ್ದಾರೆ. ಮೊದಲನೇದಾಗಿ ಕೋನ ಎಂ ಎಲ್ ಎನ್ ಸಮ ಎಫ್ ಜಿ ಹೆಚ್ ಅಂತ ಕೊಟ್ಟಿದ್ದಾರೆ. ಇನ್ನೊಂದು ಕೋನ ಎನ್ ಎಂ ಎಲ್ ಸಮ ಕೋನ ಜಿ ಎಫ್ ಹೆಚ್ ಅಂತ ಕೊಟ್ಟಿದ್ದಾರೆ. ಇನ್ನೊಂದು ಎಂ ಎಲ್ ಸಮ ಎಫ್ ಜಿ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಈ ತ್ರಿಭುಜಗಳಲ್ಲಿ ಎರಡು ಕೋನಗಳನ್ನು ಕೊಟ್ಟಿದ್ದಾರೆ, ಒಂದು ಬಾಹುವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇದು ಕೋಬಾಕೋ ಕೋನ ಬಾಹು ಕೋನ ಸರ್ವಸಮತೆ ನಿಬಂಧನೆಯನ್ನ ಬಳಸಲಿದ್ದು ಆರ್ ಎಂ ಎನ್ ಸರ್ವಸಮ ತ್ರಿಭುಜ ಜಿ ಎಫ್ ಎಚ್. ಇನ್ನು ಡಿ ಒನ್ ನೋಡಿ, ಎ ಬಿ ಇ ಇನ್ನೊಂದು ಬಿ ಸಿ ಡಿ ಎನ್ನುವಂತಹ ಎರಡೂ ತ್ರಿಭುಜಗಳಿದ್ದು ಇದರಲ್ಲಿ ಸಾಮಾನ್ಯವಾದಂತಹ ಒಂದು ಬಾಹು ನೋಡಬಹುದು. ಇಲ್ಲಿ ದತ್ತ ಕೊಟ್ಟಿದ್ದಾರೆ ನೋಡಿ, ಇ ಬಿಗೆ ಡಿ ಬಿ ಎನ್ನುವುದು ಸಮವಾಗಿದೆ, ಇನ್ನು ಎ ಇಗೆ ಬಿ ಸಿ ಎನ್ನುವುದು ಸಮವಾಗಿದೆ ಅಂತ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಇದಕ್ಕೆ ಇದಕ್ಕೆ ಸಮವಾಗಿದೆ, ಇನ್ನು ಇದಕ್ಕೆ ಇದು ಸಮವಾಗಿದೆ. ನೋಡಿ, ಇ ಬಿಗೆ ಡಿ ಬಿ ಅನ್ನೋದು ಸಮವಾಗಿದೆ, ಇನ್ನು ಎ ಇಗೆ ಬಿ ಸಿ ಅನ್ನೋದು ಸಮವಾಗಿದೆ. ಇಲ್ಲಿ ಕೋನ ಎ ಸಮ ಕೋನ ಸಿ, ಎ ಮತ್ತು ಸಿ ಅಲ್ಲಿ ತೊಂಬತ್ತು ಡಿಗ್ರಿ ಏರ್ಪಟ್ಟಿದೆ. ತೊಂಬತ್ತು ಡಿಗ್ರಿ ಏರ್ಪಟ್ಟಿರುವಂತಹ ಕಾರಣ ಈ ಲಂಬಕೋನ ಕರ್ಣಬಾಹು ಇದು ಲಂಬಕೋನವಾಗಿದೆ. ಹಾಗಾಗಿ ಲಂಬ ಕರ್ಣ ಬಾಹು ಸರ್ವಸಮತೆ ನಿಬಂಧನೆಯನ್ನ ಬಳಸಲಾಗಿದ್ದು ಕೊನೆಯಲ್ಲಿ ತ್ರಿಭುಜ ಎ ಬಿ ಇ ಸರ್ವಸಮ ತ್ರಿಭುಜ ಸಿ ಡಿ ಬಿ. ನೋಡಿ, ತ್ರಿಭುಜ ಎ ಆರ್ ಟಿ ಸರ್ವಸಮ ತ್ರಿಭುಜ ಪಿ ಇ ಎನ್ ಎಂದು ನೀವು ತೋರಿಸಬೇಕಾಗಿದೆ. ನೋಡಿ, ಎ ಆರ್ ಟಿಗೆ ಪಿ ಇ ಎನ್ ಎನ್ನುವಂಥ ಈ ತ್ರಿಭುಜ ಸರ್ವಸಮವಾಗಿದೆ ಅಂತ ತೋರಿಸಬೇಕಂತೆ. ಎ ಒನ್ ನೋಡಿ, ಬಾ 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 ನಿಬಂಧನೆ, ಬಾಹು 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 ನಿಬಂಧನೆ ಬಳಸಿದರೆ ನೀವು ತೋರಿಸಬೇಕಾಗುವುದು ನೋಡಿ, ಎ ಆರ್ಗೆ ಅನುರೂಪವಾಗಿರುವುದು ಪಿ ಇ ಎನ್ನುವಂಥ ಈ ಬಾಹು, ಇನ್ನು ಆರ್ ಟಿಗೆ ಅನುರೂಪವಾಗಿದ್ದು ಇ ಎನ್, ಇನ್ನು ಎ ಟಿಗೆ ಅನುರೂಪವಾಗಿರುವಂತಹ ಭಾಗ ಪಿ ಎನ್. ಬಿ ಒನ್ ನೋಡಿ, ಕೋನ ಟಿ ಸಮ ಕೋನ ಎನ್ ಎಂದು ನೀಡಿದೆ. ನೀವು ಬಾಕೋಬ ನಿಬಂಧನೆ ಬಳಸಬೇಕಾಗಿದೆ. ಆಗ ನಿಮಗೆ ಬೇಕಾದದ್ದು ಇಲ್ಲಿ ಕೋನ ಕೊಟ್ಟಿದ್ದಾರೆ, ಇನ್ನು ಎರಡು ಬಾಹುಗಳು ಬೇಕಾಗಿರುವ ಕಾರಣ ನೋಡಿ ಆರ್ ಟಿಗೆ ಇ ಎನ್ ಎನ್ನುವುದು ಸಮವಾಗಿ ಬರುತ್ತೆ, ಇನ್ನು ಪಿ ಎನ್ನಿಗೆ ಎ ಟಿ ಎನ್ನುವುದು ಸಮವಾಗಿರುತ್ತೆ. ಇದು ಒಂದು ಕೋನ ಸಮವಾಗಿದ್ದು ಎರಡು ಬಾಹುಗಳು ಕೂಡ ಸಮವಾಗಿದೆ ಎನ್ನುವುದನ್ನು ತಿಳಿಯಬಹುದು. ಇನ್ನು ಸಿ ಒನ್ ನೋಡಿ, ಎ ಟಿ ಸಮ ಪಿ ಎನ್ ಆಗಿದ್ದು ನೀವು ಕೋಬಾಕೋ ನಿಬಂಧನೆ ಅಂದರೆ ಇಲ್ಲಿ ಒಂದು ಬಾಹುವನ್ನು ಕೊಟ್ಟಿದ್ದಾರೆ ಅವರಲ್ಲಿ, ನೀವು ಎರಡು ಕೋನಗಳನ್ನು ಕಂಡುಹಿಡಿಬೇಕು. ಹಾಗಾದರೆ ಯಾವುದೆಲ್ಲ ಕೋನಗಳು ನೋಡಿ, ಕೋನ ಆರ್ಗೆ ಇ ಸಮವಾಗಿರುತ್ತೆ ಅಲ್ವಾ, ಹಾಗಾಗಿ ಆರ್ ಎ ಟಿ ಸಮ ಇ ಪಿ ಎನ್ ಒಂದಾದರೆ ಇನ್ನೊಂದು ಕೋನ ಪಿಗೆ ಕೋನ ಎ ಎನ್ನುವುದು ಸಮವಾಗಿರುತ್ತೆ. ಹಾಗಾಗಿ ಪಿ ಎನ್ ಇಗೆ ಎ ಟಿ ಆರ್ ಎನ್ನುವುದು ಸಮವಾಗಿದೆ. ಮೂರನೇದು ನೋಡಿ, ತ್ರಿಭುಜ ಎ ಎಂ ಪಿ ಸರ್ವಸಮ ತ್ರಿಭುಜ ಎ ಎಂ ಕ್ಯೂ ಎಂದು ನೀವು ತೋರಿಸಬೇಕಾಗಿದೆ. ಮುಂದೆ ನೀಡಿರುವ ಸಾಧನೆಯಲ್ಲಿ ಬಿಟ್ಟಿರುವ ಕಾರಣಗಳನ್ನು ತುಂಬಿ. ಎ ಎಂ ಪಿ ಎನ್ನುವಂಥ ಒಂದು ತ್ರಿಭುಜ ಇದೆ, ಇನ್ನೊಂದು ಎ ಎಂ ಕ್ಯೂ ಎನ್ನುವಂಥ ಮತ್ತೊಂದು ತ್ರಿಭುಜ ಇದೆ. ಇವೆರಡು ಸರ್ವಸಮ ತ್ರಿಭುಜಗಳು ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಈ ಕೆಳಗಿನ ಹಂತಗಳು ಮತ್ತು ಅವುಗಳಿಗೆ ಕಾರಣವನ್ನು ಕಂಡುಹಿಡಿಯುವ. ಮೊದಲಿಗೆ ನೋಡಿ, ಪಿ ಎಂ ಸಮ ಎಂ ಕ್ಯೂ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಇದು ತ್ರಿಭುಜದ ಪಾದದ ಅಳತೆ, ಇದಕ್ಕೆ ತ್ರಿಭುಜದ ಪಾದ ಅಂತ ಕರಿತೇವೆ. ಹಾಗಾಗಿ ತ್ರಿಭುಜದ ಪಾದದ ಅಳತೆಯು ಸಮವಾಗಿದೆ. ಇನ್ನು ಕೋನ ಪಿ ಎಂ ಎ ಹಾಗೂ ಕೋನ ಕ್ಯೂ ಎಂ ಎಗಳು ಸಮವಾಗಿದೆ ಅಂತೆ. ಯಾಕೆಂದರೆ ಇಲ್ಲಿ ಎಂ ಅಲ್ಲಿ ಏರ್ಪಟ್ಟಂತಹ ಕೋನಗಳು ಕೂಡ ಒಂದಕ್ಕೊಂದು ಸಮವಾಗಿದೆ. ಹಾಗಾಗಿ ಕೋನಗಳ ಅಳತೆ ಒಂದೇ ಆಗಿದ್ದು ಪಿ ಎಂ ಎ ಸಮ ಕ್ಯೂ ಎಂ ಎ. ಇನ್ನು ಎ ಎಂ ಸಮ ಎ ಎಂ. ನೋಡಿ, ಇಲ್ಲಿ ಎ ಪಿ ಎಂ ಈ ಕೋನಕ್ಕೂ ಇನ್ನು ಕ್ಯೂ ಎಂ ಎ ಈ ಕೋನಕ್ಕೂ ಕೂಡ ಒಂದೇ ಸಾಮಾನ್ಯ ಬಾಹುವಾಗಿರುವುದು ಎ ಎಂ. ಹಾಗಾಗಿ ಎರಡೂ ತ್ರಿಭುಜಗಳಿಗೂ ಎ ಎಂ ಸಾಮಾನ್ಯ ಬಾಹುವಾದ ಕಾರಣ ಎ ಎಂ ಸಮ ಎ ಎಂ ಆಗಿದೆ. ಎ ಎಂ ಪಿ ಸರ್ವಸಮ ತ್ರಿಭುಜ ಎ ಎಂ ಕ್ಯೂ. ಯಾಕೆಂದ್ರೆ ಮಕ್ಕಳೇ, ಇಲ್ಲಿ ಕೊಟ್ಟಿರುವಂತಹ ಒಂದು ಬಾಹು ಒಂದು ಕೋನ ಇನ್ನೊಂದು ಬಾಹುವನ್ನ ಸಮ ಅಂತ ನಾವು ನಾವು ಹೇಳಿದ್ದೇವಲ್ವಾ. ಬಾಹು ಕೋನ ಬಾಹು ಎನ್ನುವಂತಹ ಸರ್ವಸಮತೆಯ ಗುಣ ಇಲ್ಲಿ ನಾವು ಬಳಸಿಕೊಂಡಿದ್ದೇವೆ. ಹಾಗಾಗಿ ಇದು ಹೇಗೆ ಸರ್ವಸಮ ಆಯಿತು? ಬಾಕೋಬ ಸರ್ವಸಮತೆಯ ಗುಣಗಳಿದ್ದ ಕಾರಣ ಇಲ್ಲಿ ಎ ಎಂ ಪಿ ಸರ್ವಸಮ ಎ ಎಂ ಕ್ಯೂ ಆಯಿತು. ನಾಲ್ಕನೇದು ನೋಡಿ, ತ್ರಿಭುಜ ಎ ಬಿ ಸಿಯಲ್ಲಿ ಕೋನ ಎ ಸಮ ಮೂವತ್ತು ಡಿಗ್ರಿ, ಕೋನ ಬಿ ಸಮ ನಲವತ್ತು ಡಿಗ್ರಿ ಮತ್ತು ಕೋನ ಸಿ ಸಮ ನೂರ ಹತ್ತು ಡಿಗ್ರಿ ಇದೆ. ಇನ್ನು ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಕೋನ ಪಿ ಸಮ ಮೂವತ್ತು ಡಿಗ್ರಿ, ಕೋನ ಕ್ಯೂ ಸಮ ನಲವತ್ತು ಡಿಗ್ರಿ ಮತ್ತು ಕೋನ ಆರ್ ಸಮ ನೂರ ಹತ್ತು ಡಿಗ್ರಿ ಇದೆ. ಕೋ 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 ಸರ್ವಸಮತೆಯ ನಿಬಂಧನೆ ಅಂದರೆ ಕೋನ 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 ಸರ್ವಸಮತೆ ನಿಬಂಧನೆಯಿಂದ ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಪಿ ಕ್ಯೂ ಆರ್ ಎಂದು ಒಬ್ಬ ವಿದ್ಯಾರ್ಥಿ ಹೇಳುತ್ತಾನೆ. ಅದನ್ನು ಅವನು ಸಮರ್ಥಿಸುತ್ತಾನೆಯೇ? ಏಕೆ ಅಥವಾ ಏಕೆ ಅಲ್ಲ? ಎರಡು ತ್ರಿಭುಜಗಳನ್ನು ರಚಿಸಿಕೊಂಡಿದ್ದೇನೆ. ಈ ಎರಡೂ ತ್ರಿಭುಜಗಳನ್ನು ನೋಡಿ, ಇಲ್ಲಿ ಎ ಯಲ್ಲಿ ನಲವತ್ತು ಡಿಗ್ರಿ ಇದೆ, ಪಿ ಯಲ್ಲೂ ನಲವತ್ತು ಡಿಗ್ರಿ ಇದೆ, ಬಿ ಯಲ್ಲಿ ನೂರ ಹತ್ತು ಡಿಗ್ರಿ ಇದೆ, ಕ್ಯೂ ಅಲ್ಲೂ ನೂರ ಹತ್ತು ಡಿಗ್ರಿ ಇದೆ, ಅಲ್ಲಿ ಮೂವತ್ತು ಡಿಗ್ರಿ ಇದೆ, ಆರ್ ಅಲ್ಲಿ ಕೂಡ ಮೂವತ್ತು ಡಿಗ್ರಿ ಇದೆ. ಮಕ್ಕಳೇ, ತ್ರಿಭುಜದಲ್ಲಿ ಕೋನಗಳು ಸಮವಿದ್ದ ಮಾತ್ರಕ್ಕೆ ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಪಿ ಕ್ಯೂ ಆರ್ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ಸರ್ವಸಮ ಅಂದ್ರೆ ಅವುಗಳಲ್ಲಿರುವಂತಹ ಬಾಹುಗಳು ಇನ್ನು ಕೋನಗಳು ಒಂದಕ್ಕೊಂದು ಸಮವಾಗಿರಬೇಕು. ಆದ್ರಿಂದ ಕೋನ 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 ಸರ್ವಸಮತೆ ನಿಬಂಧನೆಯನ್ನ ಅಳವಡಿಸಲಿಕ್ಕೆ ಸಾಧ್ಯವಿಲ್ಲ. ಚಿತ್ರದಲ್ಲಿ ಎರಡೂ ತ್ರಿಭುಜಗಳು ಸರ್ವಸಮ. ನೋಡಿ, ಇಲ್ಲಿ ಎರಡು ಚಿತ್ರ ಇದೆ. ಆರ್ ಎ ಟಿ ಎನ್ನುವಂಥ ಒಂದು ತ್ರಿಭುಜ ಆದ್ರೆ ಇನ್ನೊಂದು ಡಬ್ಲ್ಯೂ ಒ ಎನ್ ಎನ್ನುವಂಥ ಮತ್ತೊಂದು ತ್ರಿಭುಜ ಇದೆ. ಆರ್ ಎ ಟಿ ಆದ ಕಾರಣ ಡಬ್ಲ್ಯೂ, ಯಾಕೆಂದ್ರೆ ಆರ್ಗೆ ಸಮವಾಗಿ ಈ ಭಾಗ ಇದೆ, ಹಾಗಾಗಿ ಡಬ್ಲ್ಯೂ ಓ ಎನ್ ಸರ್ವಸಮವಾಗಿದೆ. ಆರನೇದು, ಸರ್ವಸಮತೆಯ ಹೇಳಿಕೆಯನ್ನು ಪೂರ್ಣಗೊಳಿಸಿ. ತ್ರಿಭುಜ ಬಿ ಸಿ ಎ ಸರ್ವಸಮ ತ್ರಿಭುಜ ಬಿ ಟಿ ಎ. ಇಲ್ಲಿ ಎರಡು ತ್ರಿಭುಜಗಳಿವೆ, ಅಂದರೆ ಎರಡೂ ತ್ರಿಭುಜಕ್ಕೆ ಒಂದು ಮಧ್ಯ ಸಾಮಾನ್ಯವಾದಂತಹ ಒಂದು ಬಾಹುವಿದೆ, ಅದೇ ಬಿ ಎ ಅಥವಾ ಎ ಬಿ ಬಾಹು. ಅದರಿಂದ ಬಿ ಸಿ ಎ ಎನ್ನುವುದು ಒಂದು ತ್ರಿಭುಜ ಆದರೆ ಬಿ ಟಿ ಎ ಎನ್ನುವುದು ಮತ್ತೊಂದು ತ್ರಿಭುಜವಾಗಿದೆ. ಎ ಸರ್ವಸಮ ತ್ರಿಭುಜ B T A. Q R S ಎನ್ನುವಂಥ ಒಂದು ತ್ರಿಭುಜ ಏರ್ಪಟ್ಟಿದ್ರೆ ಇನ್ನೊಂದು ತ್ರಿಭುಜ ಮಕ್ಕಳೇ ಕ್ಯೂಗೆ ಸಮವಾಗಿ ಟಿ ಇದೆ, ಆರ್ಗೆ ಸಮವಾಗಿ ಪಿ ಇದೆ. ಹಾಗಾಗಿ ಟಿ ಪಿ ಕ್ಯೂ ಎನ್ನುವಂತಹ ತ್ರಿಭುಜವು ಸರ್ವಸಮವಾಗಿದೆ. ನೆಕ್ಸ್ಟ್ ಸೆವೆಂತ್ ಒನ್, ಚೌಕಗಳಿರುವ ಒಂದು ಹಾಳೆಯಲ್ಲಿ ಸಮ ವಿಸ್ತೀರ್ಣವಿರುವ ಎರಡು ಸರ್ವಸಮ ತ್ರಿಭುಜಗಳನ್ನು, ಸೆಕೆಂಡ್ ಒನ್ ಸರ್ವಸಮವಲ್ಲದ ಎರಡು ತ್ರಿಭುಜವನ್ನು ರಚಿಸಿ ಅವುಗಳ ಸುತ್ತಳತೆ ಬಗ್ಗೆ ನೀವೇನು ಹೇಳುವಿರಿ? ಚೌಕಾಕಾರವಿರುವಂತಹ ಒಂದು ಹಾಳೆಯನ್ನು ತಗೊಂಡು ಅದರಲ್ಲಿ ಎರಡು ತ್ರಿಭುಜವನ್ನು ರಚನೆ ಮಾಡಬೇಕಾದ್ರೆ ಒಂದು ಸಾಮಾನ್ಯವಾದಂತಹ ಒಂದು ಕರ್ಣವನ್ನು ಎಳಿಬೇಕಾಗತ್ತೆ. ಆಗ ನಮಗೆ ಎ ಬಿ ಡಿ ಎನ್ನುವಂಥ ಒಂದು ತ್ರಿಭುಜ ರಚನೆಯಾದರೆ ಇನ್ನೊಂದು ಡಿ ಸಿ ಬಿ ಎನ್ನುವಂಥ ಮತ್ತೊಂದು ತ್ರಿಭುಜ ರಚನೆಯಾಗತ್ತೆ. ಹಾಗಾಗಿ ಮಕ್ಕಳೇ, ಇಲ್ಲಿ ಸಾಮಾನ್ಯವಾಗಿರುವಂತಹ ಒಂದು ಕರ್ಣ ಇರುತ್ತೆ, ಯಾವುದು ಅಂದರೆ ಬಿ ಡಿ. ಇಲ್ಲಿ ಎ ಬಿ ಡಿಗೆ ಸರ್ವಸಮ ಡಿ ಸಿ ಬಿ ಎನ್ನುವುದನ್ನು ನಾವು ಹೇಗೆ ಹೇಳ್ಬೋದು ಅಂದರೆ ಎ ಬಿಗೆ ಸಮನಾಗಿ ಡಿ ಸಿ ಬಾಹುವಿದೆ, ಇನ್ನು ಎ ಡಿಗೆ ಸಮವಾಗಿ ಬಿ ಸಿ ಬಾಹುವಿದೆ, ಇನ್ನು ಸಾಮಾನ್ಯವಾದಂಥ ವಿಕರ್ಣ ಒಂದೇ ಆಗಿದ್ದು ಬಿ ಡಿ ಸಮ ಬಿ ಡಿ. ಹಾಗಾಗಿ ಇಲ್ಲಿ ಎ ಯಲ್ಲಿ ಮತ್ತು ಸಿ ಯಲ್ಲಿ ಲಂಬಕೋನ ಏರ್ಪಡತ್ತೆ ಮಕ್ಕಳೇ. ಹಾಗಾಗಿ ಇದು ಬಾ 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 ನಿಬಂಧನೆ. ಅದೇ ರೀತಿ ಸರ್ವಸಮವಲ್ಲದ ಎರಡು ತ್ರಿಭುಜಗಳನ್ನು ರಚನೆ ಮಾಡಬೇಕಂತ ಹೇಳಿದ್ದಾರೆ. ಹಾಗಾಗಿ ಪುನಃ ಒಂದು ಸ್ಕ್ವೇರ್ ಶೀಟ್ ಇದೆ, ಅದರಲ್ಲಿ ಸಮಾನಾಗಿ ಮಧ್ಯದಿಂದ ಒಂದು ತ್ರಿಭುಜವನ್ನು ರಚನೆ ಮಾಡಿಕೊಳ್ಳಲಾಗಿದೆ, ಇನ್ನೊಂದು ಒಂದು ಕರ್ಣವನ್ನು ರಚನೆ ಮಾಡಿ ಆ ಮೂಲಕ ಇನ್ನೊಂದು ತ್ರಿಭುಜವನ್ನು ರಚನೆ ಮಾಡಲಾಗಿದೆ. ಒಂದು ತ್ರಿಭುಜ ಈ ರೀತಿಯಾಗಿದ್ರೆ ಇನ್ನೊಂದು ತ್ರಿಭುಜ ಈ ರೀತಿಯಾಗಿದೆ. ಹಾಗಾಗಿ ಇಲ್ಲಿ ತ್ರಿಭುಜಗಳ ಅಳತೆಗಳು ಏನಾಗಿಲ್ಲ, ಸರ್ವಸಮವಾಗಿಲ್ಲ. ನೋಡಿ, ಎ ಬಿ ಸಿ ಎನ್ನುವಂತಹ ಈ ತ್ರಿಭುಜವು ಇ ಬಿ ಸಿ ಎನ್ನುವಂತಹ ಈ ತ್ರಿಭುಜಕ್ಕೆ ಸರ್ವಸಮವಾಗಿಲ್ಲ. ಎಂಟನೇದು, ಐದು ಜೊತೆ ಸರ್ವಸಮವಿರುವ ಭಾಗಗಳನ್ನು ಹೊಂದಿದ್ದರೂ ಸಹ ಸರ್ವಸಮವಲ್ಲದ ಎರಡು ತ್ರಿಭುಜಗಳ ಕರಡು ಚಿತ್ರ ರಚಿಸಿ. ಇಲ್ಲಿ ಎರಡು ತ್ರಿಭುಜಗಳಿವೆ. ಈ ತ್ರಿಭುಜಗಳು ನೋಡಲಿಕ್ಕೆ ಸರ್ವಸಮ ಆಗಿಲ್ಲ. ಇಂತಹ ಸರ್ವಸಮ ಅಲ್ಲದ ಎರಡು ತ್ರಿಭುಜಗಳನ್ನು ರಚಿಸ್ಕೊಳ್ಬೇಕಂತೆ. ಹಾಗೆ ರಚಿಸ್ಕೊಂಡಾಯ್ತು. ಇವಾಗ ಅದರಲ್ಲಿರುವಂತಹ ಸರ್ವಸಮವಿರುವಂತಹ ಭಾಗಗಳನ್ನು ಗುರುತಿಸುವ. ನೋಡಿ ಮಕ್ಕಳೇ, ಇಲ್ಲಿ ಎ ಬಿ ಸಿ ಈ ತ್ರಿಭುಜದಲ್ಲಿ ಬಿ ಯಲ್ಲಿ ಲಂಬಕೋನ ಉಂಟಾಗಿದೆ. ಹಾಗೆ ಇಲ್ಲಿ ಪಿ ಕ್ಯೂ ಆರ್ ಈ ತ್ರಿಭುಜದಲ್ಲಿ ಕ್ಯೂನಲ್ಲಿ ಲಂಬಕೋನ ಏರ್ಪಟ್ಟಿದೆ. ಎ ಬಿ ಸಮ ಪಿ ಕ್ಯೂ, ಇನ್ನು ಎ ಸಿ ವಿಕರ್ಣವಾಗಿದೆ, ಎ ಸಿ ಸಮ ಪಿ ಆರ್, ಇನ್ನು ಕೋನ ಬಿ ಯಲ್ಲಿ ಲಂಬಕೋನ ಏರ್ಪಟ್ಟಿದೆ. ಹಾಗಾಗಿ ಕೋನ ಬಿ ಸಮ ಕೋನ ಕ್ಯೂ, ಇನ್ನೊಂದು ಬಾಹು ಬಿ ಸಿ ಸಮ ಕ್ಯೂ ಆರ್, ಸಿ ಸಮ ಆರ್ ಅಂತ ನಾವಿಲ್ಲಿ ಸರ್ವಸಮವಿರುವ ಭಾಗಗಳನ್ನು ನಾವು ಈ ತ್ರಿಭುಜದಲ್ಲಿ ಗುರುತಿಸಬಹುದಾಗಿದೆ. ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಪಿ ಆರ್ ಕ್ಯೂ ಸರ್ವಸಮವಾಗಬೇಕಾದರೆ ಒಂದು ಜೊತೆ ಅನುರೂಪ ಭಾಗವನ್ನು ಹೆಸರಿಸಿ. ಯಾವ ನಿಬಂಧನೆಯನ್ನು ನೀವು ಬಳಸುವಿರಿ? ಬಿ ಸಿ ಮತ್ತು ಪಿ ಕ್ಯೂ ಆರ್ ಎನ್ನುವಂತಹ ಎರಡು ತ್ರಿಭುಜಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಸರ್ವಸಮವಾಗಬೇಕಾದ್ರೆ ಒಂದು ಜೊತೆ ಅನುರೂಪ ಭಾಗವನ್ನು ಹೆಸರಿಸಬೇಕಂತೆ. ನೋಡಿ, ಬಿ ಸಿಗೆ ಅನುರೂಪವಾಗಿರುವಂತಹ ಭಾಗ ಕ್ಯೂ ಆರ್ ಎನ್ನುವಂತಹ ಬಾಹುವಾಗಿದೆ. ಇನ್ನೊಂದು ಬಿಗೆ ಸಮವಾಗಿ ಕ್ಯೂ ಎನ್ನುವಂತಹ ಈ ಅನುರೂಪ ಭಾಗವಿದೆ. ಇನ್ನೊಂದು ಸಿಗೆ ಸಮನಾಗಿ ಆರ್ ಎನ್ನುವಂತಹ ಮತ್ತೊಂದು ಅನುರೂಪ ಭಾಗವಿದೆ. ಹಾಗಾಗಿ ಇಲ್ಲಿ ಒಂದು ಬಾಹು ಎರಡು ಕೋನಗಳನ್ನು ಇಲ್ಲಿ ನಾವಿಲ್ಲಿ ನೋಡ್ಬೋದು. ಹಾಗಾಗಿ ಮಕ್ಕಳೇ, ಇಲ್ಲಿ ಕೋನ ಬಾಹು ಕೋನ ಈ ನಿಬಂಧನೆಯನ್ನು ನಾವಿಲ್ಲಿ ಬಳಸಿ ಎ ಬಿ ಸಿ ಸರ್ವಸಮ ಪಿ ಆರ್ ಕ್ಯೂ ಅಂತ ಹೇಳಬಹುದು. ಹತ್ತನೇದು, ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಎಫ್ ಇ ಡಿ ಏಕೆ ವಿವರಿಸಿ. ತ್ರಿಭುಜ ಎ ಬಿ ಸಿ ಸಮ ತ್ರಿಭುಜ ಎಫ್ ಇ ಡಿ ಅನ್ನುವಂಥದ್ದನ್ನು ನಾವು ಸರ್ವಸಮ ಅಂತ ಸಾಧಿಸಬೇಕಾದ್ರೆ ಮಕ್ಕಳೇ, ಬಿ ಸಿಗೆ ಸಮನಾಗಿ ಇಲ್ಲಿ ಇ ಎಫ್ ಎನ್ನುವಂತಹ ಇ ಎಫ್ ಎನ್ನುವಂತಹ ಈ ಭಾಗವಿದೆ. ಇನ್ನು ಸಿಗೆ ಡಿ ಎನ್ನುವುದು ಸಮವಾಗಿದೆ. ಕೋನ ಸಿ ಸಮ ಕೋನ ಡಿ, ಇನ್ನೊಂದು ಕೋನ ಬಿ ಸಮ ಕೋನ ಎಫ್. ಯಾಕೆಂದರೆ ಇಲ್ಲಿ ಲಂಬ ಕೋನ ಏರ್ಪಟ್ಟಿದೆ. ಹಾಗಾಗಿ ಇಲ್ಲಿ ಒಂದು ಬಾಹು ಎರಡು ಕೋನಗಳಿರುವ ಕಾರಣ ಇದು ಕೋನ ಬಾಹು ಕೋನ ಈ ನಿಬಂಧನೆಯನ್ನು ಒಳಗೊಂಡಿದೆ. ಹಾಗಾಗಿ ಇಲ್ಲಿ ತ್ರಿಭುಜ ಎ ಬಿ ಸಿ ಸಮ ತ್ರಿಭುಜ ಡಿ ಇ ಎಫ್ ಅಥವಾ ಎಫ್ ಇ ಡಿ ಅಂತ ನಾವಿಲ್ಲಿ ಸಾಧಿಸಬಹುದು. ಇದಿಷ್ಟು ಅಭ್ಯಾಸ ಏಳು ಬಿಂದು ಎರಡರ ಅಭ್ಯಾಸ ಲೆಕ್ಕಗಳು. ಇಲ್ಲಿಗೆ ಏಳನೇ ತರಗತಿ ಗಣಿತದ ಭಾಗ ಒಂದರ ಎಲ್ಲ ಅಭ್ಯಾಸಗಳ ಉತ್ತರಗಳನ್ನು ವಿವರಣೆ ಸಹಿತವಾಗಿ ನೀಡಿದ್ದೇನೆ. ನನ್ನ ಈ ವಿಡಿಯೋಗಳು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನನ್ನು ಪ್ರೋತ್ಸಾಹಿಸಿ. Thank you.